ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ಬೆಳ ಬೆಳಗ್ಗೆನೆ ಫ್ಯಾಷನ್ ಫ್ರೂಟ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರಾ? ನಾನು ಕೂಡ ಈ ಫ್ಯಾಷನ್ ಫ್ರೂಟ್ ಗಿಡನ ತುಂಬ ವರ್ಷಗಳ ಹಿಂದೆಯೇ ಹಾಕಿದ್ದೆ. ಆದರೆ ಈ ಒಂದು ಸಮಯದಲ್ಲಿ ಇದರಲ್ಲಿ ಒಂದು ಫ್ಯಾಷನ್ ಫ್ರೂಟ್ ಬಿಟ್ಟಿದೆ. ನಾನು ಊರಿಗೆ ಕೂಡ ಹೋಗಬೇಕಿತ್ತು, ಹಾಗಾಗಿ ಬೆಳಗ್ಗೆನೇ ಗಿಡಕ್ಕೆ ನೀರು ಹಾಕೋಣ ಅಂಥೇಳಿ ಬಂದೆ. ಆಗ ನೋಡಿದಂಥ ಗಿಡದಲ್ಲಿ ಈ ಒಂದು ಫ್ಯಾಷನ್ ಫ್ರೂಟ್ ಕೂಡ ಬಿಟ್ಟಿತ್ತು, ಆಯಿತಾ. ಇದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ತಂಗಿ ಮದುವೆದು ಕೆಲವೊಂದು ಶಾಸ್ತ್ರಗಳೆಲ್ಲ ನಡೀತಾ ಇದೆ. ನಾವು ಕೂಡ ಗುರುವಾರನೇ ಹೋಗಬೇಕಿತ್ತು, ಕೆಲವೊಂದು ಕಾರಣಾಂತರಗಳಿಂದ ನಾವು ಕೂಡ ಹೋಗ್ಲಿಕ್ಕೆ ಆಗಿರಲಿಲ್ಲ. ಆದರೂ ಕೂಡ ಕೆಲವೊಂದು ಶಾಸ್ತ್ರಗಳೆಲ್ಲ ಹೇಗಿರುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ನಮ್ಮ ತಂಗಿ ಮದುವೆ ಅಂತ ಹೇಳಿದ್ರೆ ಅಲ್ವಾ. ಸೊ ಹೀಗೆ ಕೆಲವೊಂದಿಷ್ಟು ಶಾಸ್ತ್ರಗಳೆಲ್ಲ ಹೇಗೆಲ್ಲ ಆಯಿತು ಏನು ಎತ್ತ, ಯಾರೆಲ್ಲ ಬಂದಿದ್ರು ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡ್ಬೋದು. ಅಂದ್ರಲ್ಲ, ಈ ರೀತಿಯಲ್ಲಿ ಗುರುವಾರನೇ ಏನು ಮಾಡ್ತಾರೆ, ಒಂದು ಕಂಬನ ನೆಟ್ಬಿಟ್ಟು ಈ ರೀತಿಯ ಕಂಬದ ಪೂಜೆನ ಮಾಡಿ ಅದಕ್ಕೆ ಚಪ್ರದ ಶಾಸ್ತ್ರ ಎಲ್ಲ ಮಾಡ್ತಾರೆ. ಚಪ್ರ ನೆಡ ಹಾಕೋದಕ್ಕಿಂತ ಮುಂಚೆ ಈ ಒಂದು ಕಂಬದ ಶಾಸ್ತ್ರ ಕೂಡ ಮಾಡಿರ್ತಾರೆ, ಆಯಿತಾ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಂಬದ ಶಾಸ್ತ್ರ ಎಲ್ಲ ನಮ್ಮ ಅತ್ತೆ ಮತ್ತು ಅಕ್ಕ ತಂಗಿಯವರು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸೇರಿಸ್ಕೊಂಡು ಈ ಒಂದು ಶಾಸ್ತ್ರ ಮಾಡ ಆಯಿತು. ಆ ಶಾಸ್ತ್ರ ಮುಗಿದು ಮನೆ ಒಳಗಡೆ ಬಂದಿದ್ದ ಕೂಡಲೇ ಅಕ್ಕಿ ಶಾಸ್ತ್ರ ಕೂಡ ಮಾಡ್ತಾರೆ. ಅಕ್ಕಿ ಮುಖ್ಯವಾಗಿ ಅಕ್ಕಿ ಅಲ್ವಾ, ಮದುವೆ ಅಂದರೆ ಅಕ್ಕಿ ಭಾಳ ಒಂದು ಪ್ರಮುಖವಾದ ಸ್ಥಾನವನ್ನು ಹೊತ್ ಹೊತ್ಕೊಂಡಿರುತ್ತೆ. ಹಾಗಾಗಿ ಅಕ್ಕಿ ಶಾಸ್ತ್ರ ಕೂಡ ಆಯಿತು. ಅಕ್ಕಿ ಶಾಸ್ತ್ರ ಎಲ್ಲ ಆದಮೇಲೆ ಅರಿಶಿಣದ ಶಾಸ್ತ್ರ, ಅಂದರೆ ಅರಿಶಿನ ಕುಟ್ಬಿಟ್ಟು ಆ ಅರಿಶಿನ ಹಾಕೋಕ್ಕಿಂತ ಮುಂಚೆ ಫ್ರೈಡೇ ಇನ್ನು ಮೊದಲನೇ ಅರಿಶಿನ ಹುಡುಗಿಗೆ ಹಾಕ್ತಾರೆ. ಅದಕ್ಕಿಂತ ಮುಂಚಿತವಾಗ್ಲೇ ಈ ರೀತಿಯಲ್ಲಿ ಅರಿಶಿನ ಎಲ್ಲ ಒಂದು ಬೀಸೋ ಕಲ್ಲಿಗೆ ಹಾಕಿ ರುಬ್ಬಿ ಎತ್ತಿಟ್ಕೊಳ್ತಾರೆ. ಅವಾಗೆಲ್ಲ ಅರಿಶಿನ ಪುಡಿ ಎಲ್ಲ ಸಿಗ್ತಾ ಇರಲಿಲ್ಲಲ್ಲ, ಹಾಗಾಗಿ ಅರಿಶಿನ ಕೊಂಬನ್ನು ತೊಗೊಂಡು ಬಂದು ಕುಟ್ಟಿ ಒಳಕಲ್ಲಲ್ಲಿ ಅಥವಾ ಈ ರೀತಿಯಾದ ಬೀಸೋ ಕಲ್ಲಲ್ಲಿ ಕುಟ್ಬಿಟ್ಟು ಪುಡಿ ಮಾಡಿ ಎತ್ತಿಟ್ಕೊಳ್ತಾರೆ. ಅದಾದ ನಂತರ ಇದು ಕೂಡ ಶುಕ್ರವಾರದ ಈವ್ನಿಂಗು ಅರಿಶಿನ ಶಾಸ್ತ್ರ ಎಲ್ಲ ಮುಗ್ದಾದ್ಮೇಲೆ ಸಂಜೆ ಈ ರೀತಿಯ ಬಳೆ ಶಾಸ್ತ್ರ ಕೂಡ ಅವತ್ತೇ ಮಾಡ್ಕೊಂಡಿದ್ರು. ಶುಕ್ರವಾರ ನೈಟು ಈ ರೀತಿಯಾಗಿ ಬಳೆಗಾರನ ಕರೆಸ್ಬಿಟ್ಟು ಮನೇಲೇ ಬಳೆ ಎಲ್ಲ ತೋಡಿಸ್ಬಿಟ್ಟು ರೆಡಿ ಮಾಡಿ ಇಟ್ಟಿರ್ತಾರೆ, ಆಯಿತಾ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಸಿರು ಬಳೆಯಿಂದ. ನಮ್ಮ ಒಂದು ಕ್ಯಾಸ್ಟಲ್ಲಾಗಿರ್ಬೋದು, ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ಹಸಿರು ಬಳೆಗಳು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಸಿರು ಬಳೆಗಳನ್ನು ಹಾಕ್ಕೊಂಡಿದ್ದಾಳೆ ಅಷ್ಟೇ. ಇದು ಶುಕ್ರವಾರ ಹಳದಿ ಶಾಸ್ತ್ರ ಏನಿತ್ತು ಆಗ ನಮ್ಮ ಕಸಿನ್ಸು ಮತ್ತು ನಮ್ಮ ಅತ್ತೆಯವರು, ನನ್ನ ತಂಗಿಯರು ಎಲ್ಲರೂ ಸೇರಿ ತೆಗೆದಂಥ ಒಂದು ಕೆಲವೊಂದಿಷ್ಟು ಫೋಟೋಸ್ಗಳು. ನಾನು ಕೂಡ ಛತ್ರಕ್ಕೆ ಬಂದೇ ಬಿಟ್ಟೆ. ಛತ್ರದ ಮುಂಭಾಗದಲ್ಲಿ ಈ ರೀತಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನಾನು ಬಂದು ಎಂಟ್ರಿ ಕೊಟ್ಟಿದ್ದ ಕೂಡಲೇ ನನ್ನ ಫ್ರೆಂಡ್ಸು ಆಗಿರ್ಬೋದು, ನಮ್ಮ ಮಾಮನ ಮಕ್ಕಳಾಗಿರ್ಬೋದು, ಇವ್ರನ್ನೆಲ್ಲ ನೋಡಿ ಭಾಳನೇ ಖುಷಿ ಆಯಿತು. ಅಲ್ಲಿ ಹೋಗ್ತಾ ಹೋಗ್ತಾನೆ ಎಂಟ್ರಿ ಆದ ಆದ ಕೂಡಲೇ ಇವಳಂತೂ ನೀವು ನೋಡಿದ್ದೀರಾ ಹಿಂದಿನ ವೀಡಿಯೋದಲ್ಲೂ ಕೂಡ, ಇವಳು ನನಗೆ ತುಂಬ ಕ್ಲೋಸ್ ಆದಂಥ ನನ್ನ ಫ್ರೆಂಡ್, ನನ್ನ ಸ್ನೇಹಿತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಕೆಲವೊಂದಿಷ್ಟು ಎಲ್ಲ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಕೂತಂಥ ಟೈಮ್ ಟೈಮ್ನಲ್ಲಿ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನಮ್ಮ ಅತ್ತೆ ಮಕ್ಕಳು ಇವರೆಲ್ಲ ಕೂಡ ಅವ್ರ ಜೊತೇಲಿ ಒಂದು ಸ್ವಲ್ಪ ಹೊತ್ತು ಸಮಯನ ಹರಟೆ ಸಮಯ ಅಂತಲೇ ಹೇಳ್ಬೋದು. ಭಾಳಷ್ಟು ಮಾತುಗಳಾಗಿರ್ಬೋದು, ಡಿಸ್ಕಷನ್ ಆಗಿರ್ಬೋದು, ತುಂಬಾ ಮಾತುಕತೆಗಳನ್ನ ಮಾತ್ರ ಮಾಡೋದಂತೂ ಇದ್ದೇ ಇರುತ್ತೆ ಅಲ್ವಾ. ನೋಡಿದ್ರಲ್ಲ, ನಮ್ಮ ಅತ್ತೆ ಮತ್ತು ಅವರ ಮಕ್ಕಳು, ನಮ್ಮ ಅತ್ತೆ ಇನ್ನೊಬ್ರು ಅತ್ತೆ ಇದ್ದಾರೆ, ಅವ್ರ ಮಕ್ಕಳು ಕೂಡ ಇದ್ದರು. ಹಾಗಾಗಿ ತೋರಿಸ್ದೆ ಅಷ್ಟೇ. ನೋಡಿದ್ರಲ್ಲ, ಈ ರೀತಿಯಾಗಿ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ನಲ್ಲಿ ನಾನು ಒಂದು ಈ ರೀತಿಯಾದ ರೇಷ್ಮೆ ಸೀರೆನ ಉಟ್ಕೊಂಡಿದ್ದೆ. ಇಷ್ಟೇ ಸಿಂಪಲಾಗಿಯೇ ರೆಡಿಯಾಗಿದ್ದೆ. ರಿಸೆಪ್ಷನ್ ಪಾಡಿಗೆ ರಿಸೆಪ್ಷನ್ ತುಂಬಾ ಚೆನ್ನಾಗಿ, ತುಂಬಾ ಗ್ರ್ಯಾಂಡಾಗಿ ನಡೀತಾ ಇತ್ತು. ಅದು ಮುಗಿಸೋಷ್ಟರಲ್ಲಿ ನಮ್ಮ ಹರಟೆ ಸಮಯ ಕೂಡ ಹಾಗೇ ಹೋಯಿತು. ನೋಡಿದ್ರಲ್ಲ, ಇವನು ಕೂಡ ನಮ್ಮ ಅಣ್ಣನ ಮಗ, ಅವನು ಕೂಡ ಯೂಟ್ಯೂಬ್ ವೀಡಿಯೋನೆಲ್ಲ ನೋಡ್ತೀನಿ ಅತ್ತೆ ಅಂತ ಹೇಳಿ ಹೇಳ್ತಾ ಇದ್ದ. ನಾನು ಕೂಡ ಅವನಿಗೂ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ರಿ. ಅದೆಲ್ಲ ಆದಮೇಲೆ ನೈಟು ಮತ್ತೆ ಹಳದಿ ಶಾಸ್ತ್ರ ಎಲ್ಲ ಇರುತ್ತೆ ನಮ್ಮ ಸಂಪ್ರದಾಯದಲ್ಲಿ. ಮತ್ತು ರಾತ್ರಿ ಕೂಡ ಅರಿಶಿನ ಎಲ್ಲ ಹಾಕಿ ಹುಡುಗಿಗೆ ನೀರು ಸ್ನಾನ ಎಲ್ಲ ಮಾಡಿಸೋದು ಅದಂತೂ ಇದ್ದೇ ಇರುತ್ತೆ. ಅದಕ್ಕೆ ಹಸೆ ಹಾಕ್ತಾ ಇದ್ದಾರೆ. ಅಂದ್ರಲ್ಲ, ಈ ರೀತಿಯಾಗಿ ಹಸೆ ಹಾಕೋ ಟೈಮಲ್ಲೂ ಕೂಡ ತುಂಬಾ ಮಜವಾಗಿ, ತುಂಬಾ ಖುಷಿ ಖುಷಿಯಿಂದ ಎಲ್ಲರೂ ಕೂಡ ರೆಡಿಯಾಗಿ ಭಾಗಿಯಾಗಿದ್ದರು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ಮತ್ತೆ ಅರಿಶಿನ ಕೂಡ ಹಾಕ್ತಾರೆ. ಸೊ ನನ್ನ ತಂಗಿನ ಕೂರಿಸ್ಬಿಟ್ಟು ಅಲ್ಲಿ ನೋಡ್ತಾ ಇರ್ಬೋದು ನನ್ನ ಹಿಂದೆ ವಿಡಿಯೋದಲ್ಲಿ ಅವಳಿಗೂ ಕೂಡ ಅರಿಶಿನ ಎಲ್ಲ ಹಾಕ್ತಾ ಇದ್ದಾರೆ, ಅರಿಶಿನ ಶಾಸ್ತ್ರ ಕೂಡ ಮಾಡ್ತಾ ಇದ್ದಾರೆ ಆಯಿತಾ. ನನ್ನ ಫೋಟೋಸ್ ಯಾಕಪ್ಪ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ನಾನು ಕ್ಯಾಮ್ರಾನ ಹಿಡ್ಕೊಂಡ್ರೆ, ನಾನು ಫೋಟೋಸ್ನ ತೆಗೆದ್ರೆ ಮಾತ್ರ ನನಗೆ ಇರುತ್ತೆ ಅಷ್ಟೇ. ಬೇರೆಯವ್ರ ಕೈಲಿ ಕೊಟ್ಟು ತೆಗೆಸೋದು ಅಷ್ಟೊಂದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಎಷ್ಟು ಕ್ಯಾಪ್ಚರ್ನ ಮಾಡ್ಕೊಂಡಿದ್ನೋ ಅಷ್ಟನ್ನು ಮಾತ್ರ ನಾನು ಇಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಅರಿಶಿನ ಎಲ್ಲ ಹಾಕಿ ಅವಳಿಗೆ ರೆಡಿ ಮಾಡ್ತೀವಿ ಮದುವೆಗೆ. ಅಂದರೆ ಮದುವೆ ಹುಡುಗಿ ಆಲ್ರೆಡಿ ಮದುವೆಗೆ ತಯಾರಾಗಿದ್ದಾಳೆ ಅಂಥೇಳಿ ಈ ರೀತಿಯಾಗಿ ಅರಿಶಿನ ಎಲ್ಲ ಹಾಕಾದ್ಮೇಲೆ ಅಷ್ಟೇ. ಆಮೇಲೆ ಎಲ್ಲರೂ ಮಲ್ಕೊಂಡು ನೆಕ್ಸ್ಟ್ ಡೇ ನಾವು ಕೂಡ ಈ ರೀತಿಯಾಗಿ ರೆಡಿ ಆಗಿಬಿಟ್ಟು ಬಂದೆ. ಛತ್ರಕ್ಕೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಹುಡುಗನ್ನ ಮತ್ತೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಅಲ್ಲಿಂದ ಮದುವೆ ಗಂಡನ್ನ ಕರ್ಕೊಂಡು ಬರ್ತಾರೆ. ನೋಡಿದ್ರಲ್ಲ, ಈ ರೀತಿಯಾಗಿ ಕುದುರೆ ಮೇಲೆ ಅವನ್ನ ಅವ್ರನ್ನ ಸಾರಿ ಕರ್ಕೊಂಡು ಬರ್ತೀವಿ. ನೋಡಿದ್ರಲ್ಲ, ಈ ರೀತಿಯಾಗಿ ಕುದುರೆ ಮೇಲೆ ಕರ್ಕೊಂಡು ಬರ್ಬೇಕಾದ್ರೆ ಭಾಳಷ್ಟು ಅವ್ರ ಅಕ್ಕ ತಂಗಿಯರಾಗಿರ್ಬೋದು, ನಮ್ಮ ತಂಗಿಯರಾಗಿರ್ಬೋದು, ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ತುಂಬಾ ಸಂಭ್ರಮದಿಂದ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ಬರ್ತೀವಿ. ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡೇ ಬರ್ತೀವಿ ಆಯಿತಾ.
ನೋಡಿದ್ರಲ್ಲ, ಇವ್ರನ್ನ ಕರ್ಕೊಂಡು ಮದುವೆ ಛತ್ರಕ್ಕೆ ಬಂದಾಯಿತು. ಅಷ್ಟರಲ್ಲಿ ನಾವು ಕೂಡ ಬಂದಿದ್ವಿ. ನಾವು ಕೂಡ ಮದುವೆಗೆ ಸಿದ್ಧತೆ ಎಲ್ಲ ಆಗಿತ್ತಲ್ಲ, ಇನ್ನೇನು ಧಾರೆ ಮುಹೂರ್ತಕ್ಕೆ ವೇಟ್ ಮಾಡ್ತಾ ಇದ್ವಿ. ನಾವು ಕೂಡ ಈ ರೀತಿಯಾಗಿ ರೆಡಿ ಆಗಿದ್ವಿ. ನಮ್ಮ ತಂಗಿ ತಂಗಿ ನಮ್ಮ ತಮ್ಮನ ಹೆಂಡತಿ ಇವರೆಲ್ಲ ಹಂಗೆ ಸುಮ್ಮನೆ ಜೋಕ್ ಮಾಡಿಕೊಂಡು ಮಾತಾಡ್ತಾ ಇದ್ವಿ. ನೋಡಿದ್ರಲ್ಲ, ಧಾರೆ ಮುಹೂರ್ತ ಕೂಡ ಆಯಿತು. ತಾಳಿ ಎಲ್ಲ ಕಟ್ಟಾದಮೇಲೆ ಆಮೇಲೆ ಏನಿರುತ್ತೋ ಫಸ್ಟು ಕರಿಮಣಿಯಲ್ಲಿ ತಾಳಿ ಪೋಣಿಸ್ಬಿಟ್ಟು ತಾಳಿ ಕಟ್ತಾರೆ. ಅದಾದಮೇಲೆ ಮಾಂಗಲ್ಯ ಚೈನ್ ಏನಿರುತ್ತೋ ಅದನ್ನು ಹುಡುಗನ ಮನೆಯವರು ಕೂಡ ಹಾಕಿ ಈ ರೀತಿಯಾಗಿ ತಾಳಿ ಪೂಜೆ ಆಗಿರ್ಬೋದು, ಕೆಲವೊಂದು ಇನ್ನಷ್ಟು ಸಪ್ತಪದಿ ಆಗಿರ್ಬೋದು, ಇದನ್ನೆಲ್ಲ ಕೂಡ ಮಾಡ್ತಾರೆ. ಆಮೇಲೆ ಅರುಂಧತಿ ನಕ್ಷತ್ರ ತೋರಿಸೋದು, ಈ ಎಲ್ಲಿ ಕೆಲವೊಂದು ಶಾಸ್ತ್ರಗಳೆಲ್ಲ ನಡೀತಾ ಇರತ್ತೆ. ನೋಡಿದ್ರಲ್ಲ, ತಂಗಿ ತಂಗಿ ಗಂಡ ಹೇಗಿದ್ದಾರೆ ಏನು ಎತ್ತ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವರಿಬ್ರಿಗೂ ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ ಹಾರೈಸಿ. ಮದುವೆ ಅಂದರೆ ತಾಳಿ ಎಲ್ಲ ಕಟ್ಟಾದಮೇಲೆ ಈ ರೀತಿಯಾಗಿ ಧಾರೆ ಎರೆಯೋರು ಧಾರೆ ಹೋಗಿ ಎರೆದು ಬರ್ಬೋದು. ಹಾಗಾಗಿ ನಮ್ಮ ಮಾಮನ ಮಕ್ಕಳ ಜೊತೆ ನಾನು ಕೂಡ ಹೋಗಿ ಧಾರೆ ಎರಿತಾ ಇದ್ದೆ. ಇವಳು ಅವಳು ಇಂಟ್ರಡ್ಯೂಸ್ ಮಾಡಿ ಕೊಡ್ತಾಯಿದ್ಲು, ಇವ್ರು ನಮ್ಮ ದೊಡ್ಡ ಅಕ್ಕ ಅಂತ ಹೇಳಿ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಕಾನ್ವರ್ಸೇಷನ್ ಆಯಿತು ಅಂತ ಹೇಳ್ಬೋದು. ಅದಾದಮೇಲೆ ನಾನು, ನಮ್ಮ ತಂಗಿ ಮತ್ತು ತಮ್ಮ, ತಮ್ಮನ ಹೆಂಡತಿ, ಇವು ನಮ್ಮ ಅತ್ತೆ, ಅತ್ತೆ ಮಕ್ಕಳು, ಇದೆಲ್ಲ ಗ್ಯಾದರಿಂಗ್ ಅಂದಮೇಲೆ ಒಂದು ಸಂಭ್ರಮ ಅಂದಮೇಲೆ ಸಾಕಷ್ಟು ವಿಷಯಗಳಿದ್ದೇ ಇರುತ್ತಲ್ಲ. ಎಷ್ಟೇ ದ್ವೇಷ ಅಸೂಯೆ ಏನೇ ಇರ್ಬೋದು, ಆ ಟೈಮಲ್ಲಿ ಎಲ್ಲವನ್ನು ನಾವು ಮರೆತು ಖುಷಿ ಅಂದಂಥ ಒಂದು ಸಂದರ್ಭವನ್ನು ನಾವು ತುಂಬಾ ಎಂಜಾಯ್ ಮಾಡಿ ನಾವು ಅದನ್ನು ಅನುಭವಿಸ್ಬೇಕು. ಕೆಟ್ಟದ್ದನ್ನೆಲ್ಲ ಬಿಟ್ಟು ಒಳ್ಳೆಯದೇನಿರುತ್ತೋ ಅದನ್ನು ಮಾತ್ರ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾ ನಾನು ಕೂಡ ಒಂದು ಸಿಚುವೇಶನ್ ಏನಿತ್ತೋ ಅದನ್ನೆಲ್ಲ ತುಂಬಾ ಖುಷಿಯಿಂದ ತುಂಬಾ ಎಂಜಾಯ್ ಮಾಡಿಕೊಂಡೆ. ಈ ಒಂದು ಸಂಭ್ರಮದಲ್ಲಿ ಎಲ್ಲವನ್ನೂ ಸ್ವೀಕಾರ ಮಾಡಿದ್ದಾಯಿತು ಅಂತಲೇ ಹೇಳ್ಬೋದು. ನಮ್ಮ ತಮ್ಮನ ಮಗ ಅಂತೂ ತುಂಬಾ ಮುದ್ದು ಮುದ್ದಾಗಿ ಕಾಣ್ತಾನೆ, ತುಂಬಾ ಹಾಗೆ ಕಚ್ಚಿ ತಿಂದ್ಬಿಡ್ಬೇಕು ಅಂತ ಹೇಳಿ ಅಂತ ಹೇಳಿ ಅನಿಸುತ್ತೆ. ಅವನಂತೂ ತುಂಬಾ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ. ತಂಗಿ ಮಕ್ಕಳು ಹಾಗೆ ನನ್ನ ಮಗ ಕೆಲವೊಂದಿಷ್ಟು ಫೋಟೋಸ್ಗಳನ್ನೆಲ್ಲ ತೆಗೆಸ್ಕೊಂಡಿದ್ದಾಯಿತು. ಒಂದು ಕೆಲವು ಕೆಲವೊಂದಿಷ್ಟು ಫೋಟೋಸ್ಗಳನ್ನ ಕೂಡ ನಾನು ಇಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ನನಗೆ ನಾಲ್ಕು ಜನ ಅತ್ತೆಂದರು, ಇಬ್ಬರು ಚಿಕ್ಕಪ್ಪ, ಒಬ್ಬರು ದೊಡ್ಡಪ್ಪ. ಹಾಗಾಗಿ ನಮ್ಮದೊಂದು ಭಾಳ ದೊಡ್ಡ ಕುಟುಂಬನೇ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗಿ ಒಂದು ಹಬ್ಬ ಹರಿದಿನಗಳಾದರೆ ಎಲ್ಲರೂ ಗ್ಯಾದರ್ ಆಗಿ ಇರ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಮಾತ್ರನೇ ಸಪ್ರೇಟ್ ಸಪ್ರೇಟಾಗಿ ಅವ್ರವ್ರ ಫ್ಯಾಮಿಲಿಯಲ್ಲಿ ಅವರವರು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ಆಗೇ ಹೋಯಿತು. ಸೊ ನಾವೆಲ್ಲ ಒಟ್ಟಿಗೆ ಕೂಡಿದಾಗ ತುಂಬಾ ಖುಷಿಯಿಂದ ತುಂಬಾ ಎಂಜಾಯ್ ಮಾಡಿಕೊಂಡು ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾಮ ಎಲ್ಲ ಮಕ್ಕಳ ಜೊತೆ ನಾವು ತುಂಬಾ ಎಂಜಾಯ್ ಮಾಡಿ ಆ ಒಂದು ಸಿಚುವೇಶನ್ನ ನಾವು ಅನುಭವಿಸ್ತಾ ಇದ್ವಿ. ನೋಡಿದ್ರಲ್ಲ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಕಾಶ್ ಆ್ಯಂಡ್ ದೀಕ್ಷಿತಾ ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care.